Tungabhadra ಜಲಾಶಯದ ಹತ್ತೊಂಬತ್ತನೇ ಗೇಟ್ ಕಿತ್ತೋಗಿ ಐದು ದಿನ ಕಳೆದ್ರೂ ಸರಿ ಹೋಗೋ ಹಾಗೆ ಕಾಣ್ತಿಲ್ಲ. ತಜ್ಞರು ಕೂಡ ಎಷ್ಟೇ ಸರ್ಕಸ್ ಮಾಡಿದ್ರೂ ಗೇಟ್ ಅಳವಡಿಸೋಕಾಗ್ತಿಲ್ಲ. ದಿನೇ ದಿನೇ ಡ್ಯಾಂ ಖಾಲಿ ಆಗ್ತಿದ್ದು ಹೊಸ ಸಂಕಷ್ಟ ಶುರುವಾಗಿದೆ.
ನಾಲ್ಕು ಜಿಲ್ಲೆ ರೈತರಿಗೆ ತುಂಗಭದ್ರೆ ಟೆನ್ಷನ್. ಕಿತ್ತೋದ ಗೇಟ್, ಇಪ್ಪತ್ತೇಳು ಟಿಎಂಸಿ ನೀರು ಖಾಲಿ. ತುಂಬಿ ತುಳುಕ್ತಿದ್ದ ತುಂಗಭದ್ರಾ ಜಲಾಶಯ ದಿನೇ ದಿನೇ ಖಾಲಿಯಾಗ್ತಿದೆ. ಮಳೆಗಾಲವೇ ಮುಗಿದಿಲ್ಲ, ಈಗಲೇ ಜಲಾಶಯದ ನೀರು ಖಾಲಿಯಾಗುವುದಕ್ಕೆ ಶುರುವಾಗಿದೆ. ಕಳೆದ ಐದು ದಿನದಿಂದ ಎಷ್ಟೇ ಸರ್ಕಸ್ ಮಾಡಿದ್ರು ಟಿಬಿ ಡ್ಯಾಂನ ಗೇಟ್ ಕ್ಲೋಸ್ ಮಾಡುವುದಕ್ಕಾಗ್ತಿಲ್ಲ. ಕಿತ್ತೋದ ಕ್ರಸ್ಟ್ ಗೇಟ್ ನಾಲ್ಕು ಜಿಲ್ಲೆಗಳ ರೈತರ ನಿದ್ದೆಗೆಡುವಂತೆ ಮಾಡಿದೆ. ಭರದಿಂದ ಸಾಗಿದ ಕ್ರಸ್ಟ್ ಗೇಟ್ ರಿಪೇರಿ ಕಾರ್ಯ. ಕೇವಲ ಐದೇ ಐದು ದಿನದಲ್ಲಿ ಇಪ್ಪತ್ತೇಳು ಟಿಎಂಸಿ ನೀರು ಸುಖ ಸುಮ್ಮನೆ ವ್ಯರ್ಥವಾಗಿದೆ. ಹತ್ತೊಂಬತ್ತನೇ ಗೇಟ್ನಲ್ಲೇ ತುಂಗಭದ್ರೆ ಅಪ್ಪಳಿಸಿ ಬರ್ತಿರೋದ್ರಿಂದ ಹೊಸ ಗೇಟ್ ಹಾಕುವುದಕ್ಕೂ ಸಾಧ್ಯವಾಗ್ತಿಲ್ಲ. ಒಂದ್ ಕಡೆ ನೀರು ಪೋಲಾಗೋದನ್ನ ತಪ್ಪಿಸೋ ಸವಾಲು, ಇನ್ನೊಂದ್ ಕಡೆ ಆದಷ್ಟು ಬೇಗ ಗೇಟ್ ಕ್ಲೋಸ್ ಮಾಡಬೇಕು ಅನ್ನೋ ಚಾಲೆಂಜ್. ಹೀಗಾಗಿ ಡ್ಯಾಂ ತಜ್ಞ ಕನಯ್ಯ ಅಂಡ್ ಟೀಮ್ ಶತಾಯಗತಾಯ ಪ್ರಯತ್ನ ಪಡ್ತಿದೆ. ಸದ್ಯದ ಪರಿಸ್ಥಿತಿ ನೋಡಿದ್ರೆ ಇನ್ನೂ ಎರಡು ಮೂರು ದಿನದಲ್ಲಿ ಗೇಟ್ ಅಳವಡಿಕೆ ಮಾಡುವುದು ಕಷ್ಟ ಸಾಧ್ಯ. ಇದೇ ಕಾರಣಕ್ಕೆ ಸಚಿವರು ದೇವರ ಮೊರೆ ಹೋಗಿದ್ದಾರೆ. ನಿರ್ವಿಘ್ನವಾಗಿ ಗೇಟ್ ಅಳವಡಿಕೆ ಮಾಡುವಂತಾಗಲಿ ಅಂತ ಜಮೀರ್ ಅಹಮದ್ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ.
ಅದೇ ಇಷ್ಟ, ಅದೇ ಪೂಜೆ ಮಾಡಿದ್ದೀವಿ ಪೂಜೆ ಮಾಡಿದ್ದೀವಿ ಹದಿನಾರು ಹದಿನೇಳನೇ ತಾರೀಕುವರೆಗೂ ರೆಡಿ ಆಗ್ತದೆ ಅಂತ ಹೇಳಿದ್ದಾರೆ. ಹದಿನಾರನೇ ತಾರೀಕೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಾಂದ್ರೆ ಹದಿನೇಳನೇ ತಾರೀಕಂತೂ ಕೊಟ್ಟೆ ಕೊಡ್ತಾರೆ. ಈಗ ಸದ್ಯಕ್ಕೆ ಈಗ ನಮಗೆ ನಾವು ಸ್ಟಾಪ್ ಗೇಟ್ ಹಾಕ್ತಾರೆ ಅದಕ್ಕೇ. ಈಗ ತೊಂಬತ್ತೆರಡು ಟಿ ಎಮ್ ಸಿ ನೀರಿದೆ ಈಗ ಸದ್ಯಕ್ಕೆ. ಈಗ ಈಗ ಸ್ಟಾಪ್ ಗೇಟ್ ಹಾಕ್ಬಿಟ್ರೆ ನೀರು ಆಚೆ ಹೋಗಲ್ಲ ಈಗ.
ಕಿತ್ತೋಗಿರೋ ಹತ್ತೊಂಬತ್ತನೇ ಗೇಟನ್ನ ಒಮ್ಮೆಲೆ ಅಳವಡಿಸೋದು ಅಸಾಧ್ಯದ ಮಾತು. ಹೀಗಾಗಿ ಬಿಡಿ ಬಿಡಿಯಾಗಿ ಒಟ್ಟು ಐದು ಗೇಟ್ಗಳನ್ನ ಸಿದ್ಧಪಡಿಸಿ ಜೋಡಣೆ ಮಾಡುತ್ತಿದ್ದಾರೆ. ನಾಲ್ಕು ಅಡಿ ಅಗಲ, ಅರವತ್ತು ಅಡಿ ಉದ್ದದ ಕ್ರಸ್ಟ್ ಗೇಟ್ಗಳನ್ನ ರೆಡಿ ಮಾಡಲಾಗ್ತಿದ್ದು, ಸದ್ಯ ಎರಡನ್ನ ಮಾತ್ರ ರೆಡಿ ಮಾಡಿದ್ದಾರೆ. ಇನ್ನುಳಿದ ಮೂರು ಗೇಟ್ಗಳನ್ನ ನಾರಾಯಣ ಇಂಜಿನಿಯರಿಂಗ್ ವರ್ಕ್ಸ್ನಲ್ಲಿ ಮಾಡಿಸಲಾಗ್ತಿದೆ.
ಉದ್ದ ಬಂದುಬಿಟ್ಟು ನೈನ್ಟೀನ್ ಮೀಟರ್ ಚಿಲ್ಲರ, ಅಡಿಯಲ್ಲಿ ಅಂದರೆ ಅರವತ್ತು ಅಡಿ ಬರುತ್ತೆ. ಹೈಟ್ ಬಂದುಬಿಟ್ಟು ನಾಲ್ಕು ಅಡಿದು ಒಂದು ಗೇಟ್ ಬರುತ್ತೆ, ಟ್ವೆಲ್ ಫಿಫ್ಟಿ ಹೈಟ್ ಇದೆ. ಆ ಥರದ್ದು ನಾವು ಎರಡು ಮಾಡ್ತಾಯಿದ್ದೀವಿ ಇಲ್ಲಿ ಗೇಟ್. ಇಲ್ಲಿ ನಲ್ವತ್ತು ಜನ ಕೆಲಸ ಮಾಡ್ತಿದ್ದೀವಿ ಆ್ಯಕ್ಚುಲಿ. ಅಂದರೆ ಒಂದು ಇಪ್ಪತ್ತು ಜನ ಹಗಲಲ್ಲಿ ಮಾಡ್ತಿದ್ದೀವಿ, ಇಪ್ಪತ್ತು ಜನ ನೈಟಲ್ಲಿ ಮಾಡ್ತಿದ್ವಿ. ಕೆಲಸ ನಿಲ್ಲಿಸ್ತಾ ಇಲ್ಲ, ನೈಟ್ ಆ್ಯಂಡ್ ಡೇ ಮಾಡ್ತಾಯಿದ್ವಿ.
ಅತಿ ಸೂಕ್ಷ್ಮ ಪ್ರದೇಶವಾದ ಟಿಬಿ ಡ್ಯಾಂ ಬಣಬಣ. ಪ್ರತಿ ವರ್ಷ ಆಗಸ್ಟ್ ಹದಿನೈದು ಬಂತಂದ್ರೆ ತುಂಗಭದ್ರಾ ಜಲಾಶಯಕ್ಕೆ ಪ್ರವಾಸಿಗರ ದಂಡೇ ಹರಿದು ಬರ್ತಿತ್ತು. ಆದರೆ ಈ ಬಾರಿ ಗೇಟ್ ಕಿತ್ತೋಗಿರೋ ಹಿನ್ನೆಲೆ ಡ್ಯಾಂನ ಎಡಭಾಗ ಅತಿ ಸೂಕ್ಷ್ಮ ಪ್ರದೇಶ ಅಂತ ಘೋಷಣೆ ಮಾಡಿದ್ದಾರೆ. ಆಗಸ್ಟ್ ಇಪ್ಪತ್ತರವರೆಗೆ ನಿಷೇಧಾಜ್ಞೆ ಜಾರಿ ಮಾಡಿರೋದ್ರಿಂದ ಪ್ರವಾಸಿಗರಿಗೆ ಬ್ರೇಕ್ ಹಾಕಲಾಗಿದೆ. ಒಟ್ನಲ್ಲಿ ತುಂಬಿ ತುಳುಕ್ತಿದ್ದ ತುಂಗಭದ್ರೆಯರು ಪಾತಾಳ ಸೇರ್ತಿದ್ದು, ಆದಷ್ಟು ಬೇಗ ಗೇಟ್ ಅಳವಡಿಸದಿದ್ರೆ ಮುಂದೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. Basavaraj Haranahalli, news eighteen, Ballari.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.